KN Rajanna ಅವರನ್ನ ವಜಾ ಮಾಡಿರುವ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಎಸ್ಟಿ ಸಮುದಾಯ ತೀವ್ರವಾಗಿ ಬೇಸರ ಹೊರಹಾಕ್ತಾ ಇದೆ. ರಾಜಣ್ಣ ಅವರನ್ನ ವಜಾ ಮಾಡಿರುವ ಬಗ್ಗೆ ವಾಲ್ಮೀಕಿ ಸಮುದಾಯ ತೀವ್ರ ಅಸಮಾಧಾನ ಹೊರಹಾಕಿದೆ. ಇಡೀ ರಾಜ್ಯದಾದ್ಯಂತ ತೀವ್ರವಾಗಿ ಆಕ್ರೋಶ ಹೊರಹಾಕ್ತಾ ಇದೆ ಸಮುದಾಯ. ಇನ್ನು ಸಭೆ ನಡೆಸಿದಂತಹ ಎಸ್ಟಿ ಸಮುದಾಯದ ನಾಯಕರು ಹಾಗೂ ಶ್ರೀಗಳು satish jarkiholi ಅವರ ನೇತೃತ್ವದಲ್ಲಿ ಸಭೆಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆಯಾಗಿದೆ. ರಾಜಣ್ಣ ಅವರ ನಿವಾಸದಲ್ಲಿ ಸಮುದಾಯದ ನಾಯಕರು ಇವತ್ತು ಮೀಟಿಂಗ್ ಮಾಡಿದ್ದಾರೆ. ಸಚಿವ satish jarkiholi ಅವರ ನೇತೃತ್ವದಲ್ಲಿ ಎಸ್ಟಿ ಶಾಸಕರ ತಂಡದ ಒಂದು ಸಭೆ ಕೂಡ ನಡೀತು. ಸಭೆಯಲ್ಲಿ ಚಳ್ಳಕೆರೆ ರಘುಮೂರ್ತಿ, ಮಾಯಕೊಂಡ ಬಸವಂತಪ್ಪ, ಅನಿಲ್ ಚಿಕ್ಕಮಾದು ಹಾಗೂ ಎಂಎಲ್ಸಿ ಆಗಿರುವಂತಹ ರಾಜೇಂದ್ರ ಉಪಸ್ಥಿತರಿದ್ದರು. ಇನ್ನು ಮಾಜಿ ಸಚಿವ KN Rajanna ಅವರ ಬಳಿ ನಾಯಕರು ಚರ್ಚೆ ಕೂಡ ಮಾಡಿದ್ದಾರೆ. ಮುಂದೆ ಏನ್ ಮಾಡಬೇಕು, ಅದೇ ರೀತಿ ಹೈಕಮಾಂಡ್ ಮನವೊಲಿಸೋದಕ್ಕೆ ಯಾವ ರೀತಿಯಾಗಿ ಪ್ರಯತ್ನ ಮಾಡಬೇಕು, ಈ ಹೈಕಮಾಂಡ್ನ ಒಂದು ನಿರ್ಧಾರ ಏನಿದೆ ಇದನ್ನ ವಾಪಸ್ ಪಡೆಯೋದಕ್ಕೆ ಯಾವ ರೀತಿ ಒತ್ತಡ ಹೇರಬೇಕು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇದೆ. ಇನ್ನು KN Rajanna ಅವರ ಮುಂದಿನ ನಡೆ ಏನಾಗಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇಡೀ ರಾಜ್ಯದಾದ್ಯಂತ ವಾಲ್ಮೀಕಿ ಸಮುದಾಯ ತೀವ್ರ ಬೇಸರ ಹೊರಹಾಕ್ತಾ ಇತ್ತು, ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಹೀಗಾಗಿ ಪ್ರಬಲ ಸಮುದಾಯದ ನಾಯಕರನ್ನ ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸಿರೋದಕ್ಕೆ ಇವತ್ತು ಸಭೆ ನಡೆಸಿ ವಾಲ್ಮೀಕಿ ಸಮುದಾಯದ ನಾಯಕರು ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಚಿವ satish jarkiholi ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ರು.
ಹೋಗ್ತೀವಿ.
ವಾಲ್ಮೀಕಿ ಸಮುದಾಯಕ್ಕೆ ಕೊಡ್ಬೇಕಾ ಸರ್ ಎರಡು?
ಅದೇ ಅದೇ ಹೌದು, ಎರಡು ಅಲ್ಲಿ ಇದೆ, ಅವ್ರಿಗೆ ಕೊಡಬೇಕು.
ಸರ್, ಈಗ ಷಡ್ಯಂತ್ರ ಅಂತ ಅವತ್ತು ಹೇಳಿದ್ರು.
ಹೇಳಿದ್ರು ಹೇಳಿದ್ರು
ಆ ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ ವಿಸ್ತೃತವಾಗಿ?
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರು ಗುರು ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ನಿಮ್ಮ ಸಮುದಾಯದ ಸ್ವಾಮೀಜಿಗಳು, ಕಾರ್ಯಕರ್ತರು ಎಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಸಹ ಇಲ್ಲ, ಅದು ಸಮುದಾಯದ ಹೋರಾಟ ಅದು ಬೇರೆ, ಅದು ಭಾಗ ಪಾರ್ಟಿ ಬೇರೆ, ಅವ್ರಿಗೆ ಹೋರಾಟ ಮಾಡ್ತಿದ್ರೆ ಅದು ಬೇರೆ ವಿಷಯ.
ಹೈಕಮಾಂಡ್ಗೂ ದೂರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಓಕೆ ಓಕೆ
ಸರ್, ಅಲ್ಲ, ಪ್ರಮುಖವಾಗಿ ಸರ್, ಇದು ರಾಜಣ್ಣ ಅವ್ರಿಗೆ ನೈತಿಕತೆ
ಅಣ್ಣ, ಲೋಗೋ ಒಂಚೂರು ಒಳಗಡೆ ಇಟ್ಕೊಳ್ಳೋಣ.
ಬೆಂಬಲ ಎಸ್, ಅಷ್ಟೇ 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 ನೈತಿಕ ಬೆಂಬಲ, ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಅಷ್ಟೇ.
ನೈತಿಕವಾಗಿ ಸ್ಥೈರ್ಯ ತುಂಬತಕ್ಕಂತ ಪ್ರಯತ್ನ ಸರ್.
ಅವರೇ ಧೈರ್ಯ ತುಂಬ್ತಾರೆ ಸರ್.
ಅದಿಲ್ಲ, ಅದು ಹೈಕಮಾಂಡ್ಗೆ, ಸಿ ಎಂ ಅವ್ರಿಗೆ ಅಧ್ಯಕ್ಷ ಬಿಟ್ಟಂತ ವಿಚಾರ ಅದು.
ಯಾಕೆ ಸರ್? ಸರ್, ಇದರಲ್ಲಿ ಯಾರು ಸರ್ ಷಡ್ಯಂತ್ರ ಅಂದ್ರೆ ಯಾರು ಸರ್ ಪಕ್ಷದಲ್ಲಿ?
ನಮಗ್ ಗೊತ್ತಿಲ್ಲ, ಅವ್ರು ಹೇಳ್ಬೇಕದು.
ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಎಸ್ ಟಿ ಸಮುದಾಯದ ವಿರುದ್ಧ ರಾಜಕೀಯವಾಗಿ ಷಡ್ಯಂತ್ರಗಳು ಮೊದಲಿಂದಲೂ ಕೂಡ ನಡೀತಾ ಇದೆ ಅನ್ನೋ ವಿಚಾರ.
ಅದು ಷಡ್ಯಂತ್ರ ಅವ್ರು ಹೇಳ್ಬೇಕು, ಅವ್ರು ಹೇಳ್
ಅಣ್ಣ, ಲೋಗೋ ಒಳಗಡೆ ಇಟ್ಕೊಳ್ಳೋಣ ಒಂಚೂರು.
ವಾಲ್ಮೀಕಿ ಸಮುದಾಯಕ್ಕೆ ಕೊಡ್ಬೇಕಾ ಸರ್ ಎರಡು?
ಅದೇ ಅದೇ ಹೌದು, ಎರಡು ಅಲ್ಲಿ ಇದೆ, ಅವ್ರಿಗೆ ಕೊಡ್ಬೇಕು.
ಸರ್, ಈಗ ಷಡ್ಯಂತ್ರ ಅಂತ ಅವತ್ತು ಹೇಳಿದ್ರು.
ಹೇಳಿದ್ರು ಹೇಳಿದ್ರು.
ಆ ಷಡ್ಯಂತ್ರದ ಬಗ್ಗೆ.
ಇನ್ನು ಸಮುದಾಯದ ಒಂದು ಮುಂದಿನ ನಿರ್ಧಾರ ಏನಾಗಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.
ಸಚಿವ satish jarkiholi ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿರೋದ್ರಿಂದಾಗಿ ಈ ಒಂದು ಸಭೆ ತೀವ್ರ ಮಹತ್ವ ಪಡೆದುಕೊಳ್ತಾ ಇದೆ. ಸಚಿವ KN Rajanna, ಮಾಜಿ ಸಚಿವರಾಗಿರುವಂತಹ KN Rajanna ಏನಿದ್ದಾರೆ ಅವರ ನಿವಾಸದಲ್ಲಿ ನಡೆದಿರುವಂತಹ ಸಭೆ ಇದು. ಈ ಸಭೆಯಲ್ಲಿ ಸಚಿವ satish jarkiholi, ವಾಲ್ಮೀಕಿ ಸಮುದಾಯದ ಶಾಸಕರು, ಎಂಎಲ್ಸಿ ಕೂಡ ಭಾಗಿಯಾಗಿದ್ರು. ಹೀಗಾಗಿ ಸಚಿವ KN Rajanna ಏನಿದ್ರು ಸಚಿವ ಸ್ಥಾನ ಕಳೆದುಕೊಂಡಾದ ನಂತರ ಅವರ ಮುಂದಿನ ನಿರ್ಧಾರ ಏನಾಗಿರುತ್ತೆ, ಸಮುದಾಯದ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಸಮುದಾಯದ ಶಾಸಕರು ಅದೇ ರೀತಿಯಾಗಿ ಸಚಿವರು ಯಾವ ರೀತಿಯಾಗಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರ್ತಾರೆ, ಹೈಕಮಾಂಡ್ ನಾಯಕರ ಮನವೊಲಿಸೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇದೇ ಕಾರಣಕ್ಕಾಗಿ ಈ ಒಂದು ಸಭೆ ಬಹಳಷ್ಟು ಮಹತ್ವ ಪಡೆದುಕೊಂಡಿತ್ತು. ಸಚಿವ satish jarkiholi ಅವರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. KN Rajanna ಅವರನ್ನ ವಜಾ ಮಾಡಿರೋದಕ್ಕೆ ಇಡೀ ರಾಜ್ಯಾದ್ಯಂತ ಸಮುದಾಯ ತೀವ್ರ ಅಸಮಾಧಾನ ಹೊರಹಾಕ್ತಾ ಇತ್ತು, ಆಕ್ರೋಶ ವ್ಯಕ್ತಪಡಿಸ್ತಾ ಇತ್ತು. ಹೀಗಾಗಿ ಇವತ್ತು ಎಸ್ ಟಿ ಸಮುದಾಯದ ಮುಖಂಡರು, ಶ್ರೀಗಳು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿ ಮುಂದಿನ ನಡೆ ಏನಾಗಿರಬೇಕು, ಮುಂದಿನ ಒಂದು ದಿನಗಳಲ್ಲಿ ಯಾವ ರೀತಿಯಾಗಿ ಹೈಕಮಾಂಡ್ ನಾಯಕರ ಮನವೊಲಿಸೋದಕ್ಕೆ ಪ್ರಯತ್ನಗಳನ್ನು ಮಾಡಬೇಕು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಚರ್ಚೆಗಳಾಗಿದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ.
ಆಗ ಪಾರ್ಟಿ ಬೇರೆ, ಅವ್ರಿಗೆ ಹೋರಾಟ ಮಾಡ್ತಿದ್ರೆ ಅದು ಬೇರೆ ವಿಷಯ. Okay, thank you.
Sir, ಅಲ್ಲ, ಪ್ರಮುಖವಾಗಿ ಸರ್, ಇದು ರಾಜಣ್ಣ ಅವ್ರಿಗೆ ನೈತಿಕತೆ, ನೈತಿಕವಾಗಿ ಸ್ಥೈರ್ಯ ತುಂಬತಕ್ಕಂತ ಪ್ರಯತ್ನ ಸರ್.
ಬೆಂಬಲ, ಎಸ್, ಅಷ್ಟೇ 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 ಅಷ್ಟೇ. ನೈತಿಕ ಬೆಂಬಲ, ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಅಷ್ಟೇ.
ವಾಪಸ್ ಅವ್ರನ್ನ ಕ್ಯಾಬಿನೆಟ್ ತರುವಂತ ಪ್ರಯತ್ನಗಳು.
ಅವರೇ ಧೈರ್ಯ ತುಂಬ ಕಳ್ಸಿದ್ರ ಸರ್?
ಅದಿಲ್ಲ, ಅದು ಹೈಕಮಾಂಡ್ಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುತ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ರಾಜಣ್ಣ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಿದ್ದಾಯ್ತು, ಈಗ ಮುಂದಿನ ನಡೆ ಏನು ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಈಗ ವಾಲ್ಮೀಕಿ ಸಮುದಾಯದ ನಾಯಕರು ಸಭೆ ನಡೆಸಿದ್ದಾರೆ, ಸಚಿವ satish jarkiholi ಅವರು ಕೂಡ ಭಾಗಿಯಾಗಿದ್ರು. ಹೀಗಾಗಿ ತುಂಬಾ ಮಹತ್ವ ಪಡೆದುಕೊಳ್ತಾ ಇದೆ ಈ ಒಂದು ಸಭೆ. ಏನೇನೆಲ್ಲ ಚರ್ಚೆ ಆಯಿತು ಈ ಸಭೆಯಲ್ಲಿ, ರಾಜಣ್ಣ ಅವರ ಮುಂದಿನ ನಡೆ ಏನಾಗಿರುತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಸಚಿವ ಸ್ಥಾನದಿಂದ ಕೆ ಎನ್ ರಾಜಣ್ಣನ ರಾಜಣ್ಣ ಅವರನ್ನ ವಜಾ ಮಾಡಿದ ಬಳಿಕ ಒಂದಿಷ್ಟು ಬಿರುಸಿನ ರಾಜಕೀಯ ಚಟುವಟಿಕೆಗಳು ನಡೆದಿರುವಂತದ್ದು. ಅಂದ್ರೆ ಎಸ್ ಟಿ ಸಮುದಾಯದ ನಾಯಕರಿಂದ ಆ ಒಂದಿಷ್ಟು ಅಸಮಾಧಾನ ಕೂಡ ಹೊರಹಾಕಿರುವಂತದ್ದು. ಹಾಗಾಗಿ ಇವತ್ತು ಆ ಸಚಿವ satish jarkiholi ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕೂಡ ನಡೆಸಲಾಯಿತು. ರಾಜಣ್ಣನವರ ಒಂದು ನಿವಾಸದಲ್ಲಿ ಇವತ್ತು ಆ ಉಳಿದ ಶಾಸಕರು ಅಂದ್ರೆ ಎಸ್ ಟಿ ಸಮುದಾಯದ ಶಾಸಕರು, ಆ ಹಲವು ಶಾಸಕರು ಭಾಗಿಯಾಗಿದ್ರು. satish jarkiholi ಅವರ ನೇತೃತ್ವದಲ್ಲಿ ಪ್ರಮುಖವಾಗಿ ಸಭೆಯನ್ನು ನಡೆಸ್ತಾ ಇತ್ತು. ಪ್ರಮುಖವಾಗಿ ಇವತ್ತಿನ ಸಭೆಯಲ್ಲಿ ಶಾಸಕರಾದ ಬಸಂತಪ್ಪ, ಅನಿಲ್ ಚಿಕ್ಕಮಾದು, ಬಿ ಎಂ ನಾಗರಾಜು, ರಘುಮೂರ್ತಿ, ಗಣೇಶ್ ಪ್ರಸಾದ್ ಹಾಗೂ ಹರೀಶ್ ಗೌಡ ಸೇರಿದಂತೆ ಹಲವು ಆ ಶಾಸ ಇನ್ನು ಇನ್ನಷ್ಟು ಶಾಸಕರು ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಆ ರಾಜಣ್ಣ ಅವರ ಜೊತೆ ಒಂದಿಷ್ಟು ಚರ್ಚೆಯನ್ನ ಮಾಡಿರುವಂತದ್ದು. ಅಂದ್ರೆ ಈಗಾಗ್ಲೇ ರಾಜಣ್ಣನವರು ಷಡ್ಯಂತ್ರ ಪಿತೂರಿ ಬಗ್ಗೆ ಮಾತನಾಡಿರುವಂತದ್ದು, ಸಾಕಷ್ಟು ಕಾಂಗ್ರೆಸ್ ಒಳಗೆ ಒಂದಿಷ್ಟು ಚರ್ಚೆಗಳು ಶುರುವಾಗಿರುವಂತದ್ದು. ಅಂದ್ರೆ ನನ್ನ ರಾಜೀನಾಮೆ ಪಡೆಯೋಕೆ ಹೈಕಮಾಂಡ್ ನಾಯಕರಿಗೆ ಆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹೇಳಿರ್ ಹೇಳಿದ್ದಾರೆ, ಪಿತೂರಿಗಳಾಗಿದೆ, ಷಡ್ಯಂತ್ರ ಆಗಿದೆ ಎಂಬ ನೇರವಾಗಿ ಆರೋಪವನ್ನ ಮಾಡಿದ್ರು. ಆ ಆರೋಪವು ಸಾಕಷ್ಟು ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ನಾನಾ ರೀತಿಯ ಚರ್ಚೆ ಆಗ್ತಾ ಇದೆ. ಹಾಗಾಗಿ ರಾಜಣ್ಣನವರ ಮುಂದಿನ ನಡೆ ಏನು ಅನ್ನೋದು ಸಾಕಷ್ಟು ಕುತೂಹಲ ಆಗ್ತಾ ಇದೆ. ಒಂದು ಕಡೆ ರಾಜಣ್ಣನವರ ಅಭಿಮಾನಿಗಳು ಜೊತೆಗೆ ಅವರ ತವರು ಕ್ಷೇತ್ರ ಮಧುಗಿರಿಯಲ್ಲಿ ಕಾರ್ಯಕರ್ತರು ಅಷ್ಟೇ ಈಗಾಗಲೇ ಪ್ರತಿಭಟನೆಯನ್ನು ಶುರು ಮಾಡಿದ್ದಾರೆ. ಮತ್ತೊಂದು ಕಡೆ ಎಸ್ ಟಿ ಸಮುದಾಯದ ಆ ಸ್ವಾಮೀಜಿಗಳು, ಮಠದ ಸ್ವಾಮೀಜಿಗಳು ಆ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಮುಂದಾಗ್ತಾ ಇದ್ದಾರೆ. ದೂರು ಕೊಡ್ತೀವಿ, ನಾವು ಕೂಡ ನಮ್ಮ ಸಮುದಾಯದ ನಾಯಕರಿಗೆ ಅನ್ಯಾಯ ಆಗ್ತಾ ಇದೆ ಎಂಬ ಆರೋಪವನ್ನ ಸರ್ಕಾರದ ನಾಯಕರ ಮೇಲೆ ಮಾಡ್ತಾ ಇರುವಂತದ್ದು. ಹಾಗಾಗಿ ಮುಂದಿನ ನಡೆ ಏನು, ರಾಜಣ್ಣನವರು ಯಾವಾಗ ದೆಹಲಿಗೆ ಹೋಗ್ತಾರೆ, ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಭೇಟಿಗೆ ಅವಕಾಶ ಕೊಡ್ತಾರ ಅನ್ನೋ ಚರ್ಚೆ ಕೂಡ ಈಗ ಶುರುವಾಗಿರುವಂತದ್ದು. ಆ ಈ ಎಲ್ಲಾ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಆ ಸಭೆ ಮಾಡಿರುವಂತದ್ದು. ಅಂದ್ರೆ ಸಭೆಯಲ್ಲಿ ಪ್ರಮುಖವಾಗಿ ಆ ಈಗ ಇರುವಂತ ಒಂದು ವಿಚಾರಗಳು ಅಂದ್ರೆ ಈಗ ಸಚಿವ ಸಂಪುಟದಿಂದ ವಜಾ ಆಗಿದೆ, ಹಾಗಾಗಿ ಮುಂದೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು. ಹೈಕಮಾಂಡ್ ಭೇಟಿ ನಾಯಕರ ಭೇಟಿಯಾದಂತ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳು ಆಗಿದೆ, ಯಾರು ಷಡ್ಯಂತ್ರ ಮಾಡಿದ್ದಾರೆ ಅಂತ ಸಂಪೂರ್ಣ ಮಾಹಿತಿಯನ್ನ ಹೈಕಮಾಂಡ್ ನಾಯಕರಿಗೆ ಕೊಟ್ಟು ಅವ್ರಿಗೆ ಮನವರಿಕೆ ಮಾಡಬೇಕು ಮತ್ತು ಅವರ ಮನವೊಲಿಕೆ ಕಸರತ್ತು ಈಗ ಮುಂದಿರುವಂತ ಒಂದು ದೊಡ್ಡ ಸವಾಲು. ಇದನ್ನು ಹೊರತುಪಡಿಸಿದ್ರೆ ಇನ್ನ ಆ ರಾಜಣ್ಣನವರ ಒಂದು ಸ್ಥಾನದಿಂದ ಖಾಲಿಯಾದಂತಹ ಒಂದು ಆ ಸಚಿವ ಸ್ಥಾನಕ್ಕೆ ಯಾರನ್ನ ನೇಮಕ ಮಾಡಬೇಕು, ಸಮುದಾಯದವರನ್ನೇ ನೇಮಕ ಮಾಡಬೇಕು ಅನ್ನೋದು ಈಗ ಪಟ್ಟು ಹಿಡಿದಿರುವಂತದ್ದು. ಹೀಗಾಗಿ ಇವತ್ತು ಬೆಳಗ್ಗೆ ಸಿಎಂ ಸಿದ್ದರಾಮಯ್ಯನವರನ್ನ ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿದ್ರು. ಭೇಟಿಯಾದಂತ ಸಂದರ್ಭದಲ್ಲೂ ಆ ಎಸ್ ಟಿ ಸಮುದಾಯ ಶಾಸಕರು ಇದೇ ಮನವಿಯನ್ನ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿರುವಂತದ್ದು. ಅಂದ್ರೆ ಈಗ ರಾಜಣ್ಣನವರ ವಜಾದಿಂದ ಸಮುದಾಯದಲ್ಲಿ ಸಾಕಷ್ಟು ಅಪಸ್ವರಗಳು ಶುರುವಾಗಿದೆ. ಹಾಗಾಗಿ ಅವರ ಒಂದು ಸ್ಥಾನಕ್ಕೆ ನಮ್ಮ ಸಮುದಾಯ ಅಂದ್ರೆ ಎಸ್ ಟಿ ಸಮುದಾಯದ ಶಾಸಕರನ್ನೇ ಅದಕ್ಕೆ ಸಚಿವರನ್ನಾಗಿ ಮಾಡಬೇಕು ಎಂಬ ಬೇಡಿಕೆಯನ್ನು ಇಟ್ಟಿದ್ದು ಅವ್ರಿಗೆ ಸಮುದಾಯವಾರು ಕೂಡ ಆ ಮನ್ನಣೆ ಕೊಟ್ಟಂಗಾಗುತ್ತೆ. ಒಂದಿಷ್ಟು ಏನು ಈಗ ಅಸಮಾಧಾನ ಇದೆ, ಅದಕ್ಕೆ ಆ ಫುಲ್ ಸ್ಟಾಪ್ ಆಗುವಂತ ಒಂದು ಕಸರತ್ತನ್ನು ಕೂಡ ಮಾಡಬೇಕು ಅನ್ನೋದು ಈಗ ಸಿಎಂ ಮುಂದೆ ಮಾಡಿರುವಂತ ಒಂದು ಮನವಿ. ಹಾಗಾಗಿ ಇದೇ ವಿಚಾರವನ್ನ ಹೈಕಮಾಂಡ್ ನಾಯಕರಿಗೆ ಗಮನ ತರಬೇಕಾ ಅಥವಾ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಇನ್ನಷ್ಟು ಒತ್ತಡ ಹಾಕ್ಬೇಕಾ ಅನ್ನೋದು ಈಗ ಇರುವಂತ ಒಂದು ಆ ಚರ್ಚೆ. ಹಾಗೆ ಎಲ್ಲಾ ವಿಚಾರಗಳೊಂದು ಅಂದ್ರೆ ಒಂದು ದೆಹಲಿಗೆ ಹೋಗೋದು, ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನು ಕೊಡೋದು, ಜೊತೆಗೆ ಎರಡನೇದು ತಮ್ಮದೇ ಸಮುದಾಯದ ನಾಯಕರಿಗೆ ಸಚಿವ ಸ್ಥಾನವನ್ನು ಕೊಟ್ಟು ಅಸಮಾಧಾನಕ್ಕೆ ಒಂದು ಬ್ರೇಕ್ ಹಾಕೋದು.
ಓಕೆ,
ಈ ವಿಚಾರಗಳು ಇವತ್ತು ಪ್ರಮುಖವಾಗಿ ಚರ್ಚೆ ಆಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಎಲ್ ಎನ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.